ಬಹಳ ಪ್ರಮುಖವಾಗಿ ಇವತ್ತು ಈ ದೇಶದಲ್ಲಿ ದೊಡ್ಡ ಸಂಚಲನ ಮೂಡಿದೆ. ಇವತ್ತಿಲ್ಲಿ ಪೆನ್ ಡ್ರೈವ್ ಅಶ್ಲೀಲ ವಿಡಿಯೋ ಮತ್ತೆ ಪೆನ್ ಡ್ರೈವ್ ಅಲ್ಲಿ ಪೆನ್ ಡ್ರೈವ್ ವಿಚಾರಕ್ಕೆ ಬಂದಾಗ ಅಲ್ಲಿ ಯಾರ್ಯಾರು ಇದ್ರು ಅಂತ ಹೇಳಿ, ಯಾವ ಯಾವ ಹೆಣ್ಣು ಮಕ್ಕಳಿದ್ರು ಅಂತ ಹೇಳಿ, ಆ ಹೆಣ್ಣು ಮಕ್ಕಳಿಂದ ವಸೂಲಿ ಆಗ್ತದೆ ಅಂತ ಹೇಳಿ ಇವತ್ತು ಸುದ್ದಿ ಬರ್ತಾ ಇದೆ ಇವಾಗಲೇ. ಇಲ್ಲಿ ನಮ್ಗಿನ್ನ ಗೊತ್ತಿಲ್ಲ ಇನ್ನು ಯಾವ ವಿಡಿಯೋ ಇದೆ, ಯಾವ ಹೆಣ್ಮಕ್ಳು ಬಲಿ ಆಗ್ತಾ ಇದಾರೆ ಅಲ್ಲಿ. ನಾನು ಈ ರಾಜ್ಯದ ಜನತೆಗೆ ನಾನು ಮನವಿ ಮಾಡ್ಕೊತೀನಿ ಅಂತಂದ್ರೆ, ಯಾವುದೇ ಹೋರಾಟ ಬಂದರೂ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷ, ನಮ್ಮ ವಕೀಲ ಸಮೂಹ ನಿಮ್ಮ ಸಂತ್ರಸ್ತ ಮಹಿಳೆಯರ ಪರವಾಗಿರ್ತದಲ್ಲಿ. ನೀವು ಯಾವುದಕ್ಕೆ ಹೆದರುವಂತ ಅವಶ್ಯಕತೆ ಇಲ್ಲ. ಯಾವುದೇ ಬ್ಲಾಕ್ ಮೇಲ್ ಗಿರಾಕಿಗಳು ಫೋನ್ ಮಾಡಿದ್ರು ಕೂಡ, ಯಾವುದೇ ಬೆದರಿಕೆ ಬಂದ್ರು ಕೂಡ ನೀವಲ್ಲಿ ನೇರವಾಗಿ ನಮಗೆ ತಿಳಿಸಿ, ಇಲ್ಲ ಅಂದ್ರೆ ತಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ತಮಗೆ ಬರುವಂತ ಫೋನ್ಗಳನ್ನ ತಿಳಿಸಿ. ನೀವಲ್ಲಿ ಯಾವುದೇ ರೀತಿ ಹಣಕಾಸು ಕಳ್ಕೊಳ್ಳುವಂಥದ್ದಾಗ್ಲಿ, ತಮ್ಮ ಜೀವಕ್ಕೆ ಅಪಾಯ ಮಾಡ್ಕೊಳ್ಳುವಂಥದ್ದಾಗ್ಲಿ ಯಾವುದನ್ನು ಕೂಡ ಮಾಡ್ಕೋಬಾರ್ದು ಅಂತೇಳಿ ರಾಜ್ಯದ ಜನತೆಗೆ ಮತ್ತು ಈ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತೀನಿ ನಾನಲ್ಲಿ.
ಸರಿ, ಹಣ ವಸೂಲಿ ಮಾಡ್ತಾರಂತಲ್ಲ, ಯಾರು ಮಾಡ್ತಾರದು?
ಸಂತ್ರಸ್ತರಿಂದ ವಸೂಲಿ ಮಾಡುವ ವಸೂಲಿ ಮಾಡಕ್ ಮುಂದಾದವ್ರು ಯಾರು? ಪೊಲೀಸ್ ಅವರ ಯಾರು
ಯಾರು ಸರ್ ಅದು? ಪೊಲೀಸ್ ಅವರ, SIT ಅವರ?
ಈಗ ಹಾಸನದಲ್ಲಿ ಏನಾಗಿದೆ ಅಂತಂದ್ರೆ, ಕೆಲವರಿಗೆಲ್ಲ ಫೋನ್ ಹೋಗಿ ಅಲ್ಲಿ ಸಕಲೇಶ್ಪುರ ಆನ್ಬಾಳ್ ಅಂತ ಕೆಲವು ಹಳ್ಳಿಯಿಂದ ಫೋನ್ ಬಂದಿತ್ತು ನಮಗೆ.
ಹೇಳಿ.
ಅಲ್ಲಿ ಕೆಲವು ಹೆಣ್ಣು ಮಕ್ಕಳಿಗೆ ಫೋನ್ ಹೋಗ್ತಾ ಇದೆಯಂತೆ.
ಫೋನ್ ಮಾಡಿದವ್ರು ಯಾರು? ಪೊಲೀಸ್ ಅವರ, ಪ್ರೈವೇಟಾ,
ಮಾಡಿದವ್ರು ಯಾರು ಸರ್? ಮಾಡಿದವರ ವ್ಯಕ್ತಿ ಸರ್?
ಪೊಲೀಸ್ನರಲ್ಲ,
ಈಗ ಮಾಡಿದಂತ
ಯಾರು?
ಈ ಪೆನ್ ಡ್ರೈವ್ ಇದೆ ಅಂತಲ್ಲ, ಯಾರು ಪೆನ್ ಡ್ರೈವ್ ಸಿಕ್ಕೇತ, ಕೆಲವು ಸಿಕ್ಕೇತಲ್ಲ ಎಲ್ಲರಿಗೂ ಪೆನ್ ಡ್ರೈವ್ ಹಂಚಿದೆ ಅಂತ ತಗೊಂಡಾರಂತಲ್ಲ, ಅವ್ರುಗಳಿಂದ ಇದು ಕಾಲ್ ಮಾಡೋದು, ವಾಟ್ಸಪ್ ಕಾಲ್ ಮಾಡೋದಲ್ಲಿ ನಿಮ್ದು ವಿಡಿಯೋ ನಮ್ಮ ಹತ್ರ ಐತೆ, ನಿಮ್ದು ವಿಡಿಯೋ ನಮ್ಮ ಹತ್ರ ಇದೆ ಅಲ್ಲಿ.
ವ್ಯಕ್ತಿ
ಅದರಿಂದ ಸರ್ ಹೆಸರನ್ನ ಒಬ್ರಿಬ್ರನ್ನ ಏನೋ ಹೇಳ್ಬೋದು ನಾವಲ್ಲಿ.
ಹೆಸರೇನಾರ ಉಲ್ಲೇಖ ಮಾಡಿದ್ದಾರೆ ಸರ್? ಯಾರು ಏನು ಅಂತ?
ಈಗ ಪೆನ್ ಡ್ರೈವ್ ಅಂದ್ರೆ ಇವ್ರು ಏನ್ ಮಾಡಿದ್ರೆ ಪೆನ್ ಡ್ರೈವ್ ಹಂಚ್ಕೊಂಡ್ ಬಂದ್ಬಿಟ್ರೆ ಎಲ್ಲ ಕಡೆಯಲ್ಲಿ ಯಾರು ಮಾಡ್ತಾರೆ ಗೊತ್ತಿಲ್ಲ. ಇಲ್ಲಿ ನನ್ಗೇನಂತ ಮೊದಲು ಅವ್ರ ರಕ್ಷಣೆ ಆಗ್ಬೇಕು ನಮ್ಗೆ ಈಗ ಅಲ್ಲಿ, ಆ ಹೆಣ್ಮಕ್ಳ ರಕ್ಷಣೆ ಆಗ್ಬೇಕಲ್ಲಿ.
ಅಲ್ಲ ಅಲ್ಲ ಸರ್ ಸರ್ ಸರ್, ಯಾರು ಕರೆ ಮಾಡ್ತಾರೆ ಅಂತ ಗೊತ್ತಿದೆ.
ಹಾಗೆ ಸರ್ ಈಗ ಕೆಲವರು ಸಕಲೇಶ್ಪುರದಲ್ಲಿ
ಸಂತ್ರಸ್ತರಿಗೆ ಕರೆ ಮಾಡ್ತಾರೆ ಅಂತ SIT ಅವ್ರು ಮಾಡ್ತಾರಾ?
ಇಲ್ಲ ಇಲ್ಲ SIT ಅವರಲ್ಲ, ಪಬ್ಲಿಕರ್ಸ್ಗೆ ಇವ್ರು ಪೆನ್ ಡ್ರೈವ್ ಕೊಟ್ಕೊಂಡ್ ಬಂದ್ಬಿಟ್ಟವ್ರಲ್ಲ.
ಯಾರು ಮಾಡ್ತಾರೆ?
ಇಲ್ಲಿ ಪೆನ್ ಡ್ರೈವ್ ಯಾರ ಹತ್ರ ಇದೆ ಅವ್ರಿಗೂ ಬ್ಲಾಕ್ ಮೇಲ್ ಕೆಲವ್ರಿಗೆ. ಅಂದ್ರೆ ಈಗ ಯಾವ್ದೋ ವ್ಯಕ್ತಿ ಪರಿಚಯ ಇರ್ತಾರಲ್ಲಿ, ಆ ವ್ಯಕ್ತಿ ಗುರುತು ಹಿಡಿದ್ಬಿಟ್ರೆ ಅಲ್ಲಿ ಆ ವ್ಯಕ್ತಿ ಫೋನ್ ಮಾಡೋದು ಇವರು ವಾಟ್ಸಪ್ ಕಾಲಲ್ಲಿ
ಸರ್, ಆ ಪೆನ್ ಡ್ರೈವ್ ಹಂಚ್ತಿರೋದು ಒಂದು ಪಕ್ಷದ ಕಾರ್ಯಕರ್ತರ ಯಾರು ಅಂತ ಕೇಳ್ತಿದೀವಿ. ಹಂಚಿದವ್ರು ಯಾರು ಹಂಗಾದ್ರೆ?
ನೇರವಾಗಿ ಅದು ಕಾರ್ತಿಕ್ ಅಂತ ನಾವೇ ಹೇಳ್ತಿದೀವಲ್ಲ.
ಆ ಕಾರ್ತಿಕಿಂದ ಕಾಲ್ ಹೋಗ್ತಿದ್ಯಾ ಹಂಗಾದ್ರೆ?
ಯಾರು ಕಾರ್ತಿಕ್ ಫೋನ್ ಮಾಡ್ತಾ ಇಲ್ಲ.
ಕಾರ್ತಿಕಿಂದ ಕಾಲ್ ಹೋಗ್ತಿದ್ಯಾ?
ಕಾರ್ತಿಕ್ ಪೆನ್ ಡ್ರೈವ್ ಯಾರಿಗೆ ಹಂಚಿದ್ರು ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಆಯ್ತಲ್ಲ, ಅದು ಸಾವಿರಾರು ಪೆನ್ ಡ್ರೈವ್ ಡಿಸ್ಟ್ರಿಬ್ಯೂಷನ್ ಆಗಿದೆಲ್ಲ, ಪೆನ್ ಡ್ರೈವ್ ತಗೊಂಡ್ರು ಅಂತ ಕಿಡಿಗೇಡಿಗಳು ಅವ್ರ ಸಂತ್ರಸ್ತ ಮಹಿಳೆಯರಿಗೆ ಫೋನ್ ಮಾಡಿ ಬೆದರಿಕೆ ಆಗ್ತಾವ್ರೆ.
ಅಂದ್ರೆ ಕಾಂಗ್ರೆಸ್ ಅವರ ಸರ್?
ಯಾರು ಸರ್ ಪೆನ್ ಡ್ರೈವ್ ತಗೊಂಡ್ರು ಕಾಂಗ್ರೆಸ್ ಅಂತ ಹೇಳೋಣ, JDS ಅಂತ ಹೇಳೋಣ, BJP ಅಂತ ಹೇಳೋಣ ಸರ್.
ಕಾಂಗ್ರೆಸ್ ಕಾರ್ಯಕರ್ತರ ಯಾರಂತ ಹೇಳಿ ಹೋಲಿ, ಮತ್ತೆ ಯಾರಂತ ಹೇಳಿ, ಅದೇ ಯಾರಂತ ಹೇಳಿ ಹೋಲಿ.
ನಾವಲ್ಲಿ ಪೆನ್ ಡ್ರೈವ್ ತಗೊಂಡ್ರು ಇವರು ಕಾಂಗ್ರೆಸ್ ಮಾತ್ರ ನೋಡ್ತಾವ್ರ?
ಮೂರು ಪಕ್ಷದವರ? ಮೂರು ಪಕ್ಷದವರ?
ಒಂದ್ ನಿಮಿಷ, ಪೆನ್ ಡ್ರೈವ್ ವಿಡಿಯೋನ ಕಾಂಗ್ರೆಸ್ ಮಾತ್ರ ನೋಡ್ತಾವ್ರ, JDS ನೋಡ್ತಾ ಇಲ್ವಾ, BJP ನೋಡ್ತಾ ಇಲ್ವಾ? ಯಾರು ನೋಡ್ತಾರೋ ಅವ್ರು ಫೋನ್ ಮಾಡ್ತಾ ಇರ್ಬೋದು ಅಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.